ಎಲ್ಲರಿಗೂ ನಮಸ್ಕಾರ. ತುಮಕೂರು ಸಾರ್ವಜನಿಕರೆಲ್ಲರಿಗೂ ನೂತನ ವರ್ಷ ಆ, ಶುಭಾಶಯಗಳು. ಸೊ ಈ ಹಬ್ಬಕ್ಕೆ ನೀವು ಏನು ಸೆಲೆಬ್ರೇಷನ್ಸ್ ಮಾಡ್ಕೊಳ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ ರೆಸ್ಪಾನ್ಸಿಬಲ್ ಸೆಲೆಬ್ರೇಷನ್ಸ್, ಜವಾಬ್ದಾರಿಯಿಂದ ಆ ಹಬ್ಬ ಆಚರಣೆ ಮಾಡ್ಕೊಳ್ಳೋದಕ್ಕೆ ಮಾಡ್ಕೊಳ್ಳಬೇಕು ಅಂತ ನಿಮ್ಮೆಲ್ಲರಿಂದ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಮುಖ್ಯವಾಗಿ ಆ, ಈ mid night driving, rash driving ಮಾಡೋದು, ಪಬ್ಲಿಕ್ ಪ್ಲೇಸಸ್ಸಲ್ಲಿ ವಿತೌಟ್ ಪರ್ಮಿಷನ್ ಗುಂಪು ಸೇರಿ ಲಿಕ್ಕರ್ ಕನ್ಸಂಪ್ಷನ್ ಮಾಡೋದು, ವೀಲಿಂಗ್ ಮಾಡೋದು ಮತ್ತು ಆ, ಗೊತ್ತಿಲ್ಲದೆ ಇರುವವರ ಜೊತೆ ಫೋರ್ಸ್ಫುಲ್ ಆಗಿ ವಿಶಸ್ ಮಾಡೋದು, ಎಸ್ಪೆಷಲಿ ಮಕ್ಕಳ ಜೊತೆ, ಹೆಣ್ಮಕ್ಕಳ ಜೊತೆ ಮಿಸ್ಬಿಹೇವ್ ಮಾಡೋದು, ಇಂಥ ಕೆಲಸವನ್ನು ಯಾರೇ ಆಗಲಿ ಮಾಡಬಾರದು. ಸೊ ಎಂಟೈರ್ ತುಮಕೂರು ಜಿಲ್ಲೆಯಲ್ಲಿ ಪೊಲೀಸ್ ಆ, ಅವರು ಗಸ್ತು ಗಸ್ತು ಮಾಡ್ತಾ ಇರ್ತಾರೆ. ಹೈವೇಸ್ ಮೇಲೆ ಪೊಲೀಸರು ಗಸ್ತು ಮಾಡ್ತಾ ಇರ್ತಾರೆ. ಸೊ ನೀವು ಆ, ಕಾನೂನು ಬಾಹಿರವಾಗಿ ಯಾವುದೇ ಕೆಲಸ ಮಾಡಿದ್ರೂ ಸಹ ಇಮ್ಮಿಡಿಯೇಟ್ ಆಗಿ ನಿಮ್ಮ ಮೇಲೆ ಕಾನೂನು ಕ್ರಮ ತಗೊಳ್ಳಲಾಗುತ್ತೆ. ಮುಖ್ಯವಾಗಿ ಆ, ಈ ಪರ್ಮಿಷನ್ಸ್ ಕೊಡಲಾಗಿರುವ ಜಾಗಗಳು ಬಿಟ್ಟು, ಲೈಸೆನ್ಸ್ಡ್ ಜಾಗಗಳು ಬಿಟ್ಟು ಬೇರೆ ಯಾವುದೇ ಇಲ್ಲಿಗಲ್ ಜಾಗದಲ್ಲಿ, ಫಾರ್ಮ್ ಹೌಸಸ್ಸಲ್ಲಿ ವಿತೌಟ್ ಪರ್ಮಿಷನ್ಸ್ ಯಾರಾದರೂ ಸೆಲೆಬ್ರೇಷನ್ಸ್ ಮಾಡೋದು ಕಂಡು ಬಂದರೆ ಇಮಿಡಿಯೇಟ್ ಆಗಿ ಅವ್ರ ಮೇಲೆ ಕ್ರಮ ತಗೊಳ್ಳಲಾಗುತ್ತೆ. So concerned departments, excise department, police department ಇಂದ ಪರ್ಮಿಷನ್ ತಗೊಳ್ಳದೆ ಯಾರೇ ಆಗಲಿ ಪರ್ಮಿ ಲಿಕ್ಕರ್ ಸರ್ವ್ ಮಾಡೋದು ಮತ್ತು ಆ, ಅನಕ್ ಅನಧಿಕೃತವಾಗಿ ಸೆಲೆಬ್ರೇಷನ್ಸ್ ಮಾಡೋದು ಮಾಡಬಾರ್ದು. ಯಾವುದೇ ಎಮರ್ಜೆನ್ಸಿ ತುರ್ತು ಸಂದರ್ಭಗಳಲ್ಲಿ ತಕ್ಷಣವೇ ಆ, ಎಲ್ಲರೂ ನೆನಪಿಟ್ಕೊಳ್ಳಿ, ಒನ್ ಒನ್ ಟೂಗೆ ಕಾಲ್ ಮಾಡಬಹುದು. ಇಲ್ಲ ಅಂದರೆ ತುಮಕೂರು ಜಿಲ್ಲೆ ಪೊಲೀಸ್ ಕಂಟ್ರೋಲ್ ರೂಮ್ಗೆ nine four eight zero eight zero two nine double zero ಈ ನಂಬರ್ಗೂ ಆ, ಸಹ ಕಾಲ್ ಮಾಡಿ ಆ, ತಕ್ಷಣವೇ ಪೊಲೀಸ್ ರೆಸ್ಪಾನ್ಸನ್ನು ತಗೊಳ್ಳಬಹುದು. ಜೊತೆಗೆ ಆ, ಬೇರೆ ಏನಾದರೂ ಆ್ಯಂಬುಲೆನ್ಸ್ ಸರ್ವಿಸಸ್ ಬೇಕಾದ್ರೂ ಸಹ ಇಮಿಡಿಯೇಟ್ ಆಗಿ ಒನ್ ಒನ್ ಟೂಗೆ ನೀವು ಕಾಲ್ ಮಾಡಬಹುದು. ಮತ್ತೊಮ್ಮೆ ಎಲ್ಲರಿಗೂ ಹೊಸ ವರ್ಷದ, ನೂತನ ವರ್ಷದ ಶುಭಾಶಯಗಳು. ಧನ್ಯವಾದಗಳು.